ಈಗ ನೀವು ನನ್ನ ಹಿಂಭಾಗದಲ್ಲಿ ನೋಡ್ತಾ ಇರೋದು ಸಿಂಗಾರದ ಬಾಗಿಲು. ಈ ಸಿಂಗಾರದ ಬಾಗಿಲು ನಮಗೆ ಗಜಶಾಲೆಯ ಹಿಂಭಾಗದಲ್ಲಿ ಸಿಗುತ್ತೆ. ಗಜಶಾಲೆಯ ಹಿಂಭಾಗದ ಕಾಲ್ದಾರಿಯಲ್ಲಿ ನಾವು ನಡೆಯುತ್ತಾ ಬಂದಾಗ ಅಲ್ಲಿ ಕೆಲವು ವಿಷ್ಣು ದೇವಾಲಯ ಹಾಗೂ ಜೈನ ದೇವಾಲಯಗಳು ನಮಗೆ ದಾರಿಯಲ್ಲಿ ಸಿಗುತ್ತೆ. ನಮಗೆ ಈ ಹೆಬ್ಬಾಗಿಲು ದೂರದಿಂದ ಅಷ್ಟು ಕಾಣಿಸಲ್ಲ. ನಮಗೆ ಹತ್ತಿರ ಹೋದಂತೆ ಮುಂಭಾಗದಲ್ಲಿರುವ ಎರಡು ದೊಡ್ಡ ಬೃಹತ್ ಗೋಡೆಗಳು ಕಾಣಿಸುತ್ತೆ. ಮತ್ತು ನಮಗೆ ಈ ಸುತ್ತಮುತ್ತ ಸುಮಾರು ಮುರಿದಂತಹ ಹಾಳಾದಂತಹ ಎಷ್ಟೊಂದು ದೇವಾಲಯಗಳ ಅವಶೇಷಗಳು ಕೂಡ ಕಾಣಿಸುತ್ತೆ. ಈ ಹೆಬ್ಬಾಗಿಲು ಅಂದರೆ ಸಿಂಗಾರದ ಹೆಬ್ಬಾಗಿಲಿನ ಆ ಒಂದು ಮಾಹಿತಿ ಏನು ಅಂತ ಅಂದರೆ, ಇದರ ಮುಂದಿರುವ ಫಲಕದ ಮೇಲೆ ಇಂತಿದೆ. ಪಾನ್ ಸುಪಾರಿ ಬಜಾರು ಕೊನೆಗೊಳ್ಳುವ ಸ್ಥಳದಲ್ಲಿ ಈ ಹೆಬ್ಬಾಗಿಲಿದ್ದು, ಇದನ್ನು ಸಿಂಗಾರದ ಹೆಬ್ಬಾಗಿಲೆಂದು ಸಹ ಕರೆಯಲಾಗುತ್ತದೆ. ಈ ಹೆಬ್ಬಾಗಿಲು ರಾಜಧಾನಿಯ ಮಧ್ಯದಿಂದ ಉಪನಗರಗಳಿಗೆ ದಾರಿಯನ್ನು ಒದಗಿಸುತ್ತದೆ. ಸಿಂಗಾರದ ಹೆಬ್ಬಾಗಿಲಿನ ಉತ್ತರಕ್ಕಿರುವ ಚಿಕ್ಕ ಬೆಟ್ಟವೊಂದರ ಬಂಡೆಯ ಮೇಲಿರುವ ಶಾಸನದಲ್ಲಿ ಇದರ ಕುರಿತ ಉಲ್ಲೇಖವಿದೆ. ಪ್ರವೇಶದ್ವಾರದ ಎರಡೂ ಬದಿಗೆ ಮತ್ತು ಮುಂಭಾಗದಲ್ಲಿ ಬಲಿಷ್ಠವಾದ ಗೋಡೆಗಳಿವೆ. ಬಾಗಿಲ ಮಧ್ಯದಲ್ಲಿ ವಿಶಾಲವಾದ ಆವರಣವಿದೆ. ಈ ಆವರಣದ ಆಗ್ನೇಯ ದಿಕ್ಕಿನ ವೇದಿಕೆಯ ಮೇಲೆ ವೈಷ್ಣವ ದೇವಾಲಯವಿದೆ. ಪ್ರವೇಶದ್ವಾರದ ಎರಡೂ ಬದಿಯಲ್ಲಿ ವೈಷ್ಣವ ದ್ವಾರಪಾಲಕರ ಉಬ್ಬುಶಿಲ್ಪಗಳಿವೆ. ಸಭಾಮಂಟಪದಲ್ಲಿರುವ ನಾಲ್ಕು ಕಂಬಗಳಲ್ಲಿ ಯಾಳಿ, ಆಂಜನೇಯ ಇತ್ಯಾದಿ ಉಬ್ಬುಶಿಲ್ಪಗಳಿವೆ. ಆವರಣದ ಪಶ್ಚಿಮ ಗೋಡೆಯಲ್ಲಿ ಗಣೇಶ, ಸಿಂಗಾರ ಮಾಡಿಕೊಳ್ಳುವ ಸ್ತ್ರೀ, ನಂದಿ, ಆನೆ, ವೀರರ ಉಬ್ಬುಶಿಲ್ಪಗಳಿವೆ. ಬಾಗಿಲ ತೋಳುಗಳಲ್ಲಿ ಎರಡೂ ಬದಿಗೆ ದ್ವಾರಪಾಲಕರ ಉಬ್ಬುಶಿಲ್ಪಗಳಿವೆ. ಇಂತಹ ಸುಂದರವಾದ ಕೆತ್ತನೆಗಳಿಂದ ಅಲಂಕೃತವಾಗಿರುವ ಕಾರಣದಿಂದ ಈ ಬಾಗಿಲಿಗೆ ಶೃಂಗಾರದ ಹೆಬ್ಬಾಗಿಲು ಎಂದು ಹೆಸರಿಸಿರಬಹುದು. ಈ ಶೃಂಗಾರದ ಹೆಬ್ಬಾಗಿಲ ಉತ್ತರಕ್ಕಿರುವ ಬೆಟ್ಟದಲ್ಲಿ ವಿಷ್ಣುವಿನ ದಶಾವತಾರ ಉಬ್ಬುಶಿಲ್ಪಗಳನ್ನು ದಕ್ಷಿಣಾಭಿಮುಖವಾಗಿ ಬಿಡಿಸಿ ಅವುಗಳಿಗೆ ಮಂಟಪವನ್ನು ನಿರ್ಮಿಸಲಾಗಿದೆ. ಈ ಮಂಟಪವನ್ನು ದಶಾವತಾರ ಮಂಟಪವೆಂದೇ ಕರೆಯಲಾಗುತ್ತದೆ. ಈ ಮಹಾದ್ವಾರದಿಂದ ಬೇರ್ಪಟ್ಟ ಒಂದು ಉನ್ನತವಾದ ದ್ವಾರಪಾಲ ಶಿಲ್ಪವನ್ನು ಕಮಲಾಪುರದ ವಸ್ತು ಸಂಗ್ರಹಾಲಯದಲ್ಲಿ ಇರಿಸಿದ್ದು ಪರ್ಷಿಯನ್ ಶೈಲಿಯಲ್ಲಿದೆ.
ಇನ್ನು ಈ ಶೃಂಗಾರದ ಬಾಗಿಲು ಅಥವಾ ಸಿಂಗಾರದ ಬಾಗಿಲಿನ ಒಂದಷ್ಟು ಮಾಹಿತಿಗಳನ್ನು ಡಾಕ್ಟರ್ ಎಂ ಕೊಟ್ರೇಶ್ ರವರು ಬರೆದಿರುವ ಬಳ್ಳಾರಿ ಜಿಲ್ಲೆಯ ಕೋಟೆಗಳು ಎಂಬ ಪುಸ್ತಕದಲ್ಲಿ ಈ ರೀತಿಯಾದ ಮಾಹಿತಿ ಇದೆ. ಸಿಂಗಾರದ ಹೆಬ್ಬಾಗಿಲು. ರಾಜಧಾನಿಯ ಸಿಂಗಾಪುರಕ್ಕೆ ಈ ಹೆಬ್ಬಾಗಿಲು ಪ್ರವೇಶ ನೀಡುವುದರಿಂದ ಇದನ್ನು ಸಿಂಗಾರದ ಹೆಬ್ಬಾಗಿಲೆಂದೇ ಕರೆಯಲಾಗಿದೆ. ಆನೆ ಸಾಲಿನ ಹಿಂಭಾಗದಲ್ಲಿ, ಅಂದರೆ ಗಜಶಾಲೆಯ ಹಿಂಭಾಗದಲ್ಲಿ ಈ ಹೆಬ್ಬಾಗಿಲು ಬರುತ್ತದೆ. ಇದರ ಉಲ್ಲೇಖವು ಸಿಂಗಾರದ ಹೆಬ್ಬಾಗಿಲಿನ ಉತ್ತರಕ್ಕಿರುವ ಚಿಕ್ಕ ಬೆಟ್ಟವೊಂದರ ಕಲ್ಲಿನಲ್ಲಿರುವ ಶಾಸನದಲ್ಲಿ ಬರುತ್ತದೆ. ದೂರದಿಂದ ನೋಡಿದಾಗ ಈ ಹೆಬ್ಬಾಗಿಲು ಕಾಣುವುದಿಲ್ಲ. ಪ್ರವೇಶದ್ವಾರದ ಎರಡೂ ಬದಿಗೆ ಬಲಿಷ್ಠವಾದ ಗೋಡೆಗಳಿವೆ. ಮುಂಭಾಗದಲ್ಲಿಯೂ ಇದೇ ರೀತಿಯ ಗೋಡೆಗಳಿವೆ. ಹಾಗಾಗಿ ಒಳಗೆ ಬರುವ ದಾರಿಯು ಅಂಕುಡೊಂಕಾಗಿರುವುದು. ಮಧ್ಯದಲ್ಲಿ ವಿಶಾಲವಾದ ಆವರಣವಿದೆ. ಈ ಆವರಣದ ಎಡಭಾಗದ ವೇದಿಕೆಯ ಮೇಲೆ ವೈಷ್ಣವ ದೇವಾಲಯವಿದೆ. ಉತ್ತರಾಭಿಮುಖವಾಗಿರುವ ಈ ದೇವಾಲಯದಲ್ಲಿ ಗರ್ಭಗೃಹ, ಸಭಾಮಂಟಪಗಳಿವೆ. ಗರ್ಭಗೃಹದಲ್ಲಿ ಯಾವುದೇ ಶಿಲ್ಪಗಳಿಲ್ಲ. ಪ್ರವೇಶದ್ವಾರದ ಎರಡೂ ಬದಿಗೆ ಬಾಗಿಲು ತೋಳುಗಳಲ್ಲಿ ವೈಷ್ಣವ ದ್ವಾರಪಾಲಕ ಉಬ್ಬುಶಿಲ್ಪಗಳಿವೆ. ಸಭಾಮಂಟಪದಲ್ಲಿರುವ ನಾಲ್ಕು ಕಂಬಗಳಲ್ಲಿ ಯಾಳಿ, ಆಂಜನೇಯ ಇತ್ಯಾದಿ ಉಬ್ಬುಗೆತ್ತನೆಗಳಿವೆ. ಆವರಣದ ಪಶ್ಚಿಮದ ಗೋಡೆಯಲ್ಲಿ ಗಣೇಶ, ಸಿಂಗಾರ ಮಾಡಿಕೊಳ್ಳುವ ಸ್ತ್ರೀ, ನಂದಿ, ಆನೆ, ವೀರರ ಉಬ್ಬುಶಿಲ್ಪಗಳಿವೆ. ಬಾಗಿಲು ತೋಳುಗಳಲ್ಲಿ ಎರಡೂ ಬದಿಗೆ ದ್ವಾರಪಾಲಕರ ಉಬ್ಬುಶಿಲ್ಪಗಳಿವೆ. ಪ್ರವೇಶದ್ವಾರದ ಒಳಬದಿಗೆ ಇಕ್ಕೆಲಗಳಲ್ಲಿ ಕಟ್ಟೆಗಳಿವೆ. ಪ್ರವೇಶದ್ವಾರದ ಪಾರ್ಶ್ವದಲ್ಲಿ ಉಪಬಾಗಿಲನ್ನು ನಿರ್ಮಿಸಲಾಗಿದೆ. ಈ ದ್ವಾರದ ಮೂಲಕ ಪಶ್ಚಿಮಕ್ಕೆ ಸಾಗಿದರೆ ಸಿಂಗಾರಪುರ ಪ್ರದೇಶ ಸಿಗುವುದು. ಸಿಂಗಾರಪುರದ ಉಲ್ಲೇಖ ಬರುವ ಶಾಸನವು ವಿಠಲಸ್ವಾಮಿ ದೇವಾಲಯದ ಮುಂದಿರುವ ಮಂಟಪದ ದಕ್ಷಿಣ ಗೋಡೆಯಲ್ಲಿದೆ. ಈ ಹೆಬ್ಬಾಗಿಲು ನಗರಕ್ಕೆ ನೇರವಾಗಿ ಪ್ರವೇಶವನ್ನು ಕೊಡುತ್ತದೆ.
ಮತ್ತು ಇಲ್ಲೊಂದು ವಿಶೇಷ ಏನು ಅಂತಂದರೆ, ನಮಗೆ ಈ ಹೆಬ್ಬಾಗಿಲನ್ನು ಪ್ರವೇಶ ಮಾಡಿದಾಗ ಒಂದು ದೊಡ್ಡ ಆವರಣ ಸಿಗುತ್ತೆ. ಆ ಆವರಣದಲ್ಲಿ ನಮಗೆ ಎಡಭಾಗದಲ್ಲಿ ಒಂದು ಬೇವಿನ ಮರ ಕಾಣಿಸುತ್ತೆ. ಆ ಬೇವಿನ ಮರದಡಿ ಇದೊಂದು ವಿಶೇಷವಾದ ಕಲ್ಲು ಬಿದ್ದಿದೆ. ಈ ಕಲ್ಲಿನ ವಿಶೇಷತೆ ಏನು ಅಂತಂದರೆ, ಇದೊಂದು ಬಲಿದಾನದ ಕಲ್ಲು. ಅಂದರೆ ರಾಜನಿಗೋಸ್ಕರ ಆಗ ಆ ಗರುಡರು, ಲೆಂಕರು ಹೀಗಿರ್ತಾಯಿದ್ರು. ಅಂದರೆ ಅವರು ರಾಜನಿಗೆ ಶುಭವಾಗಲಿ, ಒಳ್ಳೆಯದಾಗಲಿ, ಅವನಿಗೆ ಶ್ರೇಯಸ್ಸು ಬಯಸೋಕ್ಕೋಸ್ಕರ ಅವರು ತಮ್ಮ ಜೀವವನ್ನೇ ಅವನಿಗಾಗಿ ಅರ್ಪಣೆ ಮಾಡ್ತಾಯಿದ್ರು. ಅದು ಕೆಲವೊಂದು ರೀತಿಲಿ ಇರ್ತಾಯಿತ್ತು. ಇದು ಯಾವ ರೀತಿ ಅಂತಂದರೆ, ಮರಕ್ಕೆ ತನ್ನ ತಲೆಯನ್ನು ಕಟ್ಟಿ ಅವನು ಕೂತಾಗ ದಂಡಾಧಿಪತಿ ಯಾರಾದರೂ ಬಂದು ಅವನ ತಲೆಯನ್ನು ಕತ್ತರಿಸ್ತಾರೆ. ಆಗ ಅವನ ತಲೆ ಆ ಒಂದು ರೆಂಬೆಯಲ್ಲಿ ನೇತಾಡೋ ಸ್ಥಿತಿಯಲ್ಲಿ ಇದಿದೆ. ನೀವು ಈ ಸಿಂಗಾರದ ಬಾಗಿಲಿಗೆ ಬಂದಾಗ ಈ ಕಲ್ಲನ್ನು ನೋಡೋದನ್ನು ಮರಿಬೇಡಿ. ಧನ್ಯವಾದ.